JDS BJP ಅವ್ರಿಗೆ ಸ್ವಲ್ಪ ಅವ್ರಿಗೇನಂದ್ರೆ ಮನಸ್ಸು ವಿಕೋಪಗಳಾಗೋಗಿದೆ ಅವ್ರಿಗೆ. ಯಾಕಂದ್ರೆ ಆಲ್ರೆಡಿ ಎಲ್ಲ ಸೋತೋಗ್ಬಿಡ್ತೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಕಾಂಗ್ರೆಸ್ ಅವರು ವರದಾನ ಏನು ಇವಾಗ ಕೊಡ್ತೀವಿ ಅಂತ ಹೇಳಿಲ್ಲ, 5 ವರದಾನಗಳು ಕೊಟ್ಟಿದ್ದೀವಿ. ಇವರನ್ನ ಎಲೆಕ್ಷನ್ ಬಂದ್ಬಿಟ್ಟು ಏನೋ ಫುಡ್ ಕಿಟ್ಗಳು ಅವು ಇವು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬ್ರ ನೇತೃತ್ವದಲ್ಲಿ 5 ವರದಾನಗಳನ್ನು ಕೊಟ್ಟಿದ್ದೀವಿ. ಆಲ್ರೆಡಿ ಮನೆ ಮನೆಗೂ 200 ಯೂನಿಟ್ ಕರೆಂಟ್ ಫ್ರೀ ಕೊಟ್ಟಿದ್ದೀವಿ ಎಲ್ಲ ಹಳ್ಳಿಗಳಲ್ಲಿ. ಮನೆಯಲ್ಲಿ ಯಜಮಾನ ಮನೆಗೆ 2000 ರೂಪಾಯಿ ತಿಂಗಳು ಕೊಡ್ತಾ ಇದ್ದೀವಿ. ಬಸ್ಸು ಫ್ರೀ ಕೊಟ್ಟಿದ್ದೀವಿ, ಯುವ ನಿಧಿ ಕೊಟ್ಟಿದ್ದೀವಿ, ಕರೆಂಟ್ ಫ್ರೀ ಕೊಟ್ಟಿದ್ದೀವಿ, ಅಕ್ಕಿ ಕೊಟ್ಟಿದ್ದೀವಿ. ಇದೆಲ್ಲ ಕೊಟ್ಟು ಆಲ್ರೆಡಿ ಕೊಟ್ಟು ಹೋಗ್ತಾ ಇದೆ ಇದೆಲ್ಲ. ತಿರ್ಗಾ ಏನು ಹೊಸದಾಗಿ ವರದಾನ ಏನು? ಈ 5 ವರದಾನಗಳು ನೀವನ್ನ ಎಲೆಕ್ಷನ್ಗೆ ಬಂದು ಮಾಡ್ತಾ ಇದ್ದೀರಾ. ನೀವು ಎಲೆಕ್ಷನಲ್ಲಿ ಬಂದು ನೀವು ಮಾಡ್ತಾ ಇದ್ದೀರಾ, ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನಾವು ಎಲೆಕ್ಷನ್ಗೆಲ್ಲ ಮಾಡಿದ್ದು, ನಾವು ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ ಆದಮೇಲೆ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆದಮೇಲೆ ನಮ್ಮ KPCC ಅಧ್ಯಕ್ಷರು DK Shivakumar ಸಾಹೇಬರು ಡೆಪ್ಟಿ CM ಆದಮೇಲೆ ಈ ವರದಾನಗಳೆಲ್ಲ ನಾವೇನು ಪ್ರಚಾರದಲ್ಲಿ ಪ್ರಣಾಳಿಕೆ ಬಿಟ್ಟಿದ್ದೀವಿ, ಆ ಪ್ರಣಾಳಿಕೆಯಾಗಿ ಎಲ್ಲ ಹೋಗ್ತಾನೆ ಇದೆ. ಜನಗಳು ಗೊತ್ತಿದೆ ಖಂಡಿತವಾಗ್ಲೂ ಎಲ್ಲ ಸರ್ಕಾರ ಏನೇನು ಮಾಡಿದೆ ಅಂತ ಗೊತ್ತಿದೆ. ಎಲ್ಲ 17ಕ್ಕೆ 17 ನಾವು ಗೆಲ್ತೀವಿ.
ವರದಾನ ಅಂದ್ರೆ ಅವರು ಏನಂತಂದ್ರೆ ವರಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದಕ್ಕೆ ಹೆಂಗಸರಿಗೆ ಗಿಫ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ ಗಿಫ್ಟ್ ಯಾವುದು ಅವ್ರು ನಿನ್ನೆಯಿಂದಾನೆ ಅವ್ರು ಕೊಡ್ತಾ ಇದ್ದಾರೆ.
ಮನೆ ಮನೆಗೆ ಗಿಫ್ಟ್.
H ಕ್ಲಾಸಲ್ಲಿ ಬಂದ್ಬಿಟ್ಟು ಟೋಕನ್ಗಳು ಕೊಟ್ಬಿಟ್ಟು H ಕ್ಲಾಸ್ಗೆ ಹೋಗ್ಬಿಟ್ಟು ಜನ ತೊಗೊಂಡು ಬರೋದು. ಕೊಳ್ಳಿ ಒಳ್ಳೇದು, ಎಲೆಕ್ಷನ್ ತಾನೆ ಅವ್ರು ಕೊಡೋದು. ನಾವು ಎಲೆಕ್ಷನ್ ಕೊಡ್ತಾ ಇಲ್ಲ, ನಾವು ಎಲೆಕ್ಷನ್ ಕೊಡ್ತಾ ಇಲ್ಲ. ನಮ್ಮದು ಚುನಾವಣೆಯಲ್ಲಿ ನಾವು ಪ್ರಣಾಳಿಕೆಯಲ್ಲಿ ಹೇಳ್ಬಿಟ್ಟಿದ್ದು, ಆ ಪ್ರಣಾಳಿಕೆ ಪ್ರಕಾರವಾಗಿ ನಮ್ಮ ವರದಾನಗಳು ಹೋಗ್ತಾ ಇದ್ದೇವೆ. ನಮ್ಮ 5 ನಡೀತಾನೆ ಇದ್ದೇವೆ ನಮ್ಮದು, ಅದೊಂದೇನು ಸಮಸ್ಯೆ. ಇನ್ನು 5 ಬಿಟ್ಟು ಬೇರೆದೇನಕ್ಕೆ ಮಾಡೋದು ನಾವು?
ಸರ್, ಈ ಬಾರಿ ಆ ಒಂದು ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ನಿಮ್ಮ ಅಭ್ಯರ್ಥಿಗಳು ಎಷ್ಟು ಗೆಲ್ಬೋದು ಸರ್ ನಿಮ್ಮ ಪ್ರಕಾರ?
17 ಗೆಲ್ತೀವಿ.
17ಕ್ಕೆ 17. ಅವ್ರು ಹೇಳ್ತಾ ಇದ್ರೆ ನಮ್ದು 17 ಬರ್ತಾ ಇದೆ ಅಂತ ಅವ್ರು ಹೇಳ್ತಾರೆ, ಇಬ್ರು ಸೇರಿ.
ಸಂತೋಷ, ಇಬ್ಬರು ಸೇರಿ ಯಾರ್ಯಾರು ಕ್ಯಾಂಡಿಡೇಟ್ಗಳು ಏನೇನು ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ ಅಂತ ನೀವೇ ನೋಡಿ. ಅವರೇ ಕ್ಯಾಂಡಿಡೇಟ್ಗಳು ಆಗದೇ ಇರೋರು ಆಗಿರೋರು ಏನೇನು ಸ್ಟೇಟ್ಮೆಂಟ್ಗಳು ಕೊಟ್ಟವ್ರೆ, ಹೆಂಗೆ ಹೆಂಗೆ ಕೊಟ್ಟು ಅವರು ಮಾಡಲಿ ಆ ಕೆಲಸ, ಅವರು ಆ ಕೆಲಸ ಮಾಡಲಿ, ನಾವು ಆ ಕೆಲಸ ಮಾಡ್ತೀವಿ. ಇಲ್ಲಾಂದ್ರೆ ಒಂದು ಕೆಲಸ ಮಾಡೋಣ, ವರ್ತೂರ್ ಪ್ರಕಾಶ್ಗೆ ನಾನು ಹೇಳ್ತೀನಿ, ಅವ್ರ ಅಭ್ಯರ್ಥಿಗಳು ನಮ್ಮ ಅಭ್ಯರ್ಥಿಗಳು, ನಮ್ಮ 17 ಜನ ಅವ್ರ 17 ಜನ ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟು, ಅಭ್ಯರ್ಥಿಗಳು ಇರೋದು ಬೇಡ ಅಲ್ಲಿ, ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದನ್ನ ಒಂದು ಊರಲ್ಲಿ ಟೂರಲ್ಲಿ ವರ್ತೂರ್ ಪ್ರಕಾಶು, ನಾನು, CMR Srinath, ಅವ್ರ ಕಡೆ 17 ಜನ ಅಭ್ಯರ್ಥಿಗಳು, ನಮ್ಮ ಕಡೆ 17 ಜನ ಅಭ್ಯರ್ಥಿಗಳು, ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟು ಅವರು ಇನ್ಕ್ಲೂಡಿಂಗ್ ವರ್ತೂರ್ ಪ್ರಕಾಶು, CMR Srinath, ನಾನು ಎಲ್ಲಾದ್ರೂ ಅಂಡಮಾನ್ ಗಿಂಡ್ಬಿಟ್ಟು ಒಂದು ಟ್ರಿಪ್ ಮಾಡ್ಕೊಂಡು ಎಲೆಕ್ಷನ್ ಆದಮೇಲೆ ಕೌಂಟಿಂಗ್ ಆದಮೇಲೆ ಬರೋಣ. ಅಲ್ಲಿಂದ ಏನಾಗುತ್ತೆ ನೋಡಿ, ಜನ ಯಾರು ಓಟ್ ಹಾಕ್ತಾರೋ ನೋಡೋಣ. ಯಾರು
ಸೊ ideanews Kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿದರೆ 1,60,000 ಮಾಡಿದಾರ, ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಇವತ್ತು ಈ ಚಾನಲ್ ನೀವು ನೋಡ್ತಾ ಇದ್ರಲ್ಲ, ಈ channel Idea News Kannada 2 channel, ಎರಡನೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ವೀಕ್ಷಕರೇ, ನಿಮ್ಮೂರಿನಲ್ಲಿ ಕುಡಿಯಕ್ಕೆ ನೀರಿಲ್ವಾ? ನಿಮ್ಮೂರಿನಲ್ಲಿ ದಾರಿ ಇಲ್ವಾ? ನಿಮ್ಮ ಬೀದಿ ದೀಪಗಳಲ್ಲಿ ಲೈಟ್ಗಳಿಲ್ವಾ? ನಿಮ್ಮ ತಾಲೂಕು ಕಚೇರಿಗಳಲ್ಲಿ ಲಂಚ ತಗೊಂತಾ ಇದ್ದಾರಾ? ನಿಮ್ಮ ಸ್ಥಳೀಯ ಕ್ಷೇತ್ರಗಳ ಅಭಿವೃದ್ಧಿ ಆಗಿಲ್ವಾ? ನಿಮ್ಮದು ಯಾವುದೇ ಕಷ್ಟ ಇರಲಿ, ಸಣ್ಣದಾಗ ಒಂದು ವಿಡಿಯೋ ಮಾಡಿ ವಾಟ್ಸಪ್ ಅಲ್ಲಿ ಬಿಸಾಕಿ ನೋಡೇ ಬಿಡೋಣ.